ಆಳಂತ ದಿಡಗಿಲಿ ನಾವಾದೆ ನಡಪ್ಯಾಟಿಗಣ್ಣ ಎದುರಾಗಿ ತಂಗ್ಯಮ್ಮ ಎಲ್ಲೇ ಕುಂದ್ರಂದ ನೆರಳಿಗೈ. ನಡಪ್ಯಾಟಿಗಣ್ಣ ಎದುರಾಗಿ ತಂಗ್ಯಮ್ಮ ಎಲ್ಲೇ ಕುಂದ್ರಂದ ನೆರಳಿಗೈ.
ನಡಪೇಟೆಯಣ್ಣ ಎದುರಾಗೆ ತಂಗ್ಯಮ್ಮ ಎಲ್ಲೇ ಕುಂದರಂದ ನೆರಳಿಗೆ. ನಡಪೇಟೆಗಣ್ಣ ಎದುರಾಗೆ ತಂಗ್ಯಮ್ಮ ಎಲ್ಲೇ ಕುಂದರಂದ ನೆರಳಿಗೆ.
ಸೋದರತೆ ಮಗಳೇ ಸೋದರ ಮಾವನ ಮಗಳೇ ಬಾನನ್ನ ರಾಣಿ ಮೋರಾಣಿ, ಬಾನನ್ನ ರಾಣಿ ಮೋರಾಣಿ ಸತಿಯವಳೆ ತಂಗ್ಯಂಬಂದಾಳ ನಿರಕೋಡೈ. ಬಾನನ್ನ ರಾಣಿ ಮೋರಾಣಿ ಸತಿಯವಳೆ ತಂಗ್ಯಂಬಂದಾಳ ನಿರಕೋಡೈ.
ಬಾನನ್ನ ರಾಣಿ ಮವರಾಣಿ ಸತಿಯಳ ತಂಗ್ಯಂಬಂದಾಳ ನಿರಕೋಡಾಯ್. ಬಾನನ್ನ ರಾಣಿ ಮವರಾಣಿ ಸತಿಯಳ ತಂಗ್ಯಂಬಂದಾಳ ನಿರಕೋಡಾಯ್.
ನೇರ ಮನೆಗೆಲ್ಲ ತರವರು ಯಾರಿಲ್ಲ ಒಡಲುಟ್ಟಿದಣ್ಣ ತಂದಿಲ್ಲ, ಒಡಲುಟ್ಟಿದಣ್ಣ ತಂದಿಲ್ಲೆ ನಾದೋನೆ ನೆರೆ ಮನೆಲ್ಲೋಗೆ ಕುಡದೋಗೈ. ಒಡಲುಟ್ಟಿದಣ್ಣ ತಂದಿಲ್ಲೆ ನಾದೋನೆ ನೆರೆ ಮನೆಲ್ಲೋಗೆ ಕುಡದೋಗೈ.
ಒಡಲೊಟ್ಟಿದಣ್ಣ ತಂದಿಲ್ಲ ನಾದನೆ ನೆರೆ ಮನೆಲೋಗೆ ಕುಡದೋಗೈ. ಒಡಲೊಟ್ಟಿದಣ್ಣ ತಂದಿಲ್ಲ ನಾದನೆ ನೆರೆ ಮನೆಲೋಗೆ ಕುಡದೋಗೈ.
ಅನ್ನವ ಮಾಡೋತ ಉಣಲು ತಣ್ಣನ ಮಡದಿ ಬಾವಳಿಯ ಕಂದ ಕರೆಲಿಲ್ಲ, ಬಾವಳಿಯ ಕಂದ ಕರೆಲಿಲ್ಲಣ್ಣ ನೆಣತಿ ತಾನೇ ಉಂಡಾಳೆ ಕುಂತಾಳೈ. ಬಾವಳಿಯ ಕಂದ ಕರೆಲಿಲ್ಲಣ್ಣ ನೆಣತಿ ತಾನೇ ಉಂಡಾಳೆ ಕುಂತಾಳೈ.
ಬಾವಳಿಯ ಕಂದ ಕರಿಲೆಲ್ಲ ಅಣ್ಣನ ಹೆಣತಿ ತಾನೇ ಉಂಡಾಳೆ ಕುಂತಾಳೈ. ಬಾವಳಿಯ ಕಂದ ಕರಿಲೆಲ್ಲ ಅಣ್ಣನ ಹೆಣತಿ ತಾನೇ ಉಂಡಾಳ ಕುಂತಾಳೈ.
ಹಾಗಾನೆ ವಾದೆಲ್ಲ ಏಗಾನೆ ಬಂದೆಲ್ಲ ಇರವಲ್ಲಿಲ್ಲೇನೆ ತವರೋರು, ಇರವಲ್ಲಿಲ್ಲೇನೆ ತವರೋರು ಸತಿಯವಳೆ ಓಣಲ್ಲಿಲ್ಲೇನೆ ತವರೋರೈ. ಏರಲ್ಲಿಲ್ಲೇನೆ ತವರೋರು ಸತಿಯವಳೆ ಓಣಲ್ಲಿಲ್ಲೇನೆ ತವರೋರೈ.
ಇರಲಿಲ್ಲೇನ ತವರರ ಸತಿಯಳೆ ಓಣಲಿಲ್ಲೇನ ತವರೈ. ಇರಲಿಲ್ಲೇನ ತವರರ ಸತಿಯಳೆ ಓಣಲಿಲ್ಲೇನ ತವರೈ.
ಹೋಗಾಗ ಹುಲಿ ಕಂಡೆ, ಬಾರಾಗ ಚಿಲಿ ಕಂಡೆ, ನಟ್ಟ ನಡಬರಕ ನಾಗೇಂದ್ರ, ನಟ್ಟ ನಡಬರಕ ನಾಗೇಂದ್ರ ಸತಿ ಪುರುಷ ಹೋಗಬಾರದಂದ ಒಳಿ ಬಂದೈ. ನಟ್ಟ ನಡಬರಕ ನಾಗೇಂದ್ರ ಸತಿ ಪುರುಷ ಹೋಗಬಾರದಂದ ಒಳಿ ಬಂದೈ.
ನಟ್ಟ ನಡಬರಕ ನಾಗೇಂದ್ರ ಸತಿ ಪುರುಷ ಹೋಗಬಾರದಂದ ಒಳಿ ಬಂದೆ. ನಟ್ಟ ನಡಬರಕ ನಾಗೇಂದ್ರ ಸತಿ ಪುರುಷ ಹೋಗಬಾರದಂದ ಒಳಿ ಬಂದೆ.
ಮಂಚವನಾಕೇನೆ ಮಲ್ಲಿಗೆ ಅರವೇನೆ ಬ್ಯಾಸ ತರು ತಾಸ ಮನಗಂದೈ, ಬ್ಯಾಸ ತರು ತಾಸ ಮನಗ ಮಂಚದ ಮ್ಯಾಲ ನನ ನೋಡಿ ತವರ ಮರಿಯಾಂದೈ. ಬ್ಯಾಸ ತರು ತಾಸ ಮನಗ ಮಂಚದ ಮ್ಯಾಲ ನನ ನೋಡಿ ತವರ ಮರಿಯಾಂದೈ.
ಬ್ಯಾಸತ್ರ ತಾಸ ಮನಗ ಮಂಚದ ಮ್ಯಾಲ ನನ್ನ ನೋಡಿ ತವರ ಮರಿಯಾಂದೈ. ಬ್ಯಾಸತ್ರ ತಾಸ ಮನಗ ಮಂಚದ ಮ್ಯಾಲ ನನ್ನ ನೋಡಿ ತವರ ಮರಿಯಾಂದೈ.
ನಿನ ನೋಡಿ ಮರಿಲ್ಯಾಕೆ ಅಣ್ಣೇನೆ ತಮ್ಮೇನೆ ಬಣ್ಣದ ಪಡಸಲೆಗೆ ಮಗವೇನೈ, ನನ್ನೊಟ್ಟಿಲೊಬ್ಬ ಗಣಸ ಮಗನೇ ದಾರ ಎಂದಿಗೆ ತವರ ಮರುತೇನೈ. ನನ್ನೊಟ್ಟಿಲೊಬ್ಬ ಗಣಸ ಮಗನೇ ದಾರ ಎಂದಿಗೆ ತವರ ಮರುತೇನೈ.
ನನ್ನ ಟೆಲಬ ಗಣಸ ಮಗನೇ ದರ ಎಂದಿಗೆ ತವರ ಮರುತೇನೈ. ನನ್ನ ಟೆಲಬ ಗಣಸ ಮಗನೇ ದರ ಎಂದಿಗೆ ತವರ ಮರುತೇನೈ.
ಮೋಲೆಯ ಮನೆಯಕ್ಕೆ ಮೋಲೆ ಸಾಪನದಕ್ಕೆ ಕೈಯ ಜಾರಿದುರ ಕೈಲಾಸೈ, ಕೈಯ ಜಾರಿದುರ ಕೈಲಾಸ ಎಣ್ಣೆಂದ ಮನವ ಜಾರಿದುರ ವನವಾಸೈ. ಕೈಯ ಜಾರಿದುರ ಕೈಲಾಸ ಎಣ್ಣೆಂದ ಮನವ ಜಾರಿದುರ ವನವಾಸೈ.
ಕೈಯ ಜಾರಿದರ ಕೈಲಾಸ ಎಣ್ಣೆನ ಮನವ ಜಾರಿದರ ವನವಾಸೈ. ಕೈಯ ಜಾರಿದರ ಕೈಲಾಸ ಎಣ್ಣೆಂದ ಮನವ ಜಾರಿದರ ವನವಾಸೈ.
ಕನ್ನಡಿ ಕೈ ತಪ್ಪಿ 12 ಚದುರಾಗಿ ಎಣ್ಣಿನ ಮನಸ ಎರಡಾಗಿ, ಎಣ್ಣಿನ ಮನಸ ಎರಡಾಗಿ ಜಿಗನ ಗೋಡ ಹೂವ ಮಗ್ಯಾಗೆ ಉದುರ್ಯಾವೈ. ಎಣ್ಣಿನ ಮನಸ ಎರಡಾಗಿ ಜಿಗನ ಗೋಡ ಹೂವ ಮಗ್ಯಾಗೆ ಉದುರ್ಯಾವೈ.
ಎಣ್ಣಿನ ಮನಸ ಎರಡ ಗಿಜ್ಗನ ಗೋಡ ಹೂವ ಮಗ್ಯಾಗೆ ಉದುರ್ಯಾವೈ. ಎಣ್ಣಿನ ಮನಸ ಎರಡ ಗಿಜ್ಗನ ಗೋಡ ಹೂವ ಮಗ್ಯಾಗೆ ಉದುರ್ಯಾವೈ.
ಹಡದಮ್ಮ ಎದ್ದಾರ ಸೇರೆಯ ತರುವಾಕಿ ಕೋಪಾಸ ತರುವಾಕಿ ಉಡಿಯಕ್ಕಿ ನಾಗಿ ಕಳವಾಕಿ, ಉಡಿಯಕ್ಕಿ ನಾಕಿ ಕಳವಾಕಿ ಅಡುದಮ್ಮ ಹೋಗಿ ಬಾರಂದ ಹೇಳಾಕಿ.
ಉಡಿಯಕ್ಕಿ ನಾಕಿ ಕಳವಾಕಿ ಅಡೋದಮ್ಮ ಹೋಗಿ ಬರಂದ ಹೇಳಾಕೆ.
ಉಡಿಯಕ್ಕೆ ನಾಕೆ ಕಳವಕ್ಕೆ ಅಡದಮ್ಮ ಹೋಗಿ ಬರಂದ ಏಳಕ್ಕೆ. ಉಡಿಯಕ್ಕೆ ನಾಕೆ ಕಳವಕ್ಕೆ ಅಡದಮ್ಮ ಹೋಗಿ ಬರಂದ ಏಳಕ್ಕೆ.
ಆಯ್ತಾ?